ವಿವಾ ನ್ಯೂಸ್ಗೆ ಸ್ವಾಗತ. ನಾನು ಮೀನಾಕ್ಷಿ ರಾಠೋಡ್. ವಿಜಯಪುರ ಜಿಲ್ಲೆ ಅಳಸಂಗಿ ಗ್ರಾಮದ ಫಿರೋಜ್ ಬಿಎಸ್ ಅವರು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಕೆಂಭಾವಿ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ನಗನೂರು ಗ್ರಾಮದಲ್ಲಿ ಲಿಂಗ ಪ್ರತ್ಯಕ್ಷ ಆಗುವ ಸ್ಥಳವನ್ನು ಖಚಿತವಾಗಿ ತೋರಿಸುತ್ತೇನೆ ಎಂದು ಪತ್ರಿಕೆ ಹೇಳಿಕೆ ನೀಡಿ ದಿನಾಂಕ ಹದಿಮೂರು ಐದು ಇಪ್ಪತ್ತು ಇಪ್ಪತ್ತೈದರಂದು ಸಾಯಂಕಾಲ ನಾಲ್ಕು ಗಂಟೆಗೆ ನಗನೂರು ಗ್ರಾಮಕ್ಕೆ ಬಂದಿದ್ದರು. ಬಂದ ಸಮಯದಲ್ಲಿ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ನಗನೂರಿನ ದೈವಶಕ್ತಿಯಾದ ಶ್ರೀ ಕಂಡಪ್ಪ ತಾತನವರ ನೇತೃತ್ವದಲ್ಲಿ ಮಾತುಕತೆ ನಡೆಸಿದರು. ಆದರೆ ನಿಮ್ಮ ಹತ್ತಿರ ದೈವಶಕ್ತಿ ಇದ್ರೆ ನೀವು ಲಿಂಗ ಇರುವ ಸ್ಥಳದಲ್ಲಿ ಹೋಗಿ ನಿಂತರೆ ಆ ಲಿಂಗ ಉದ್ಭವ ಆಗಬೇಕು, ನಾವು ನಿಮ್ಮ ಜೊತೆ ನಗನೂರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಬರುತ್ತೇವೆ ಎಂದು ಕೇಳಿದಾಗ ಫಿರೋಜ್ ಬಿ ಎಸ್ ಅವರಿಗೆ ಮಾತೆ ಬರದೆ ನನಗೆ ಕಂಡಂತೆ ನಾನು ತೋರಿಸ್ತೀನಿ ಅಂತ ಡೊಂಗಿ ಮಾತುಗಳನ್ನು ಹೇಳಿದರು. ನಗನೂರು ಗ್ರಾಮದ ಸಾರ್ವಜನಿಕರ ಮಾತಿಗೆ ಉತ್ತರ ಕೊಡದ ಮೌನ ಮುರಿದು ಫಿರೋಜ್ ಸುಮ್ಮನೆ ಕುಳಿತಿರುವ ಘಟನೆ ನಡೆದಿದೆ. ಸುಳ್ಳು ಹೇಳಲ್ಲ, ನಾನು ಹೇಳುವುದು ಎಲ್ಲ ಸತ್ಯ ಎಂದು ಹೇಳಿ ಸಾರ್ವಜನಿಕರಿಗೆ ತಪ್ಪು ಸಂದೇಶ ನೀಡಿ ಗ್ರಾಮಸ್ಥರ ಮನಸ್ಸಿಗೆ ಅಶಾಂತಿ ಉಂಟು ಮಾಡುವ ಕೆಲಸ ಮಾಡಿದ್ದಾರೆ ಎಂದು ನಗನೂರು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು.
ಹಂಗ ಬಿಡಲ್ಲ ನಾನು.
ಏ ಅವಾಗ ಒಂದೇ ಮತ್ತೆ
ಹಾ ಏ
ಅಲ್ಲ, ಏನ್ ಮಾಡ್ತೀರಿ ಇದು ಬಿಡ್ತೀರಿ, ನನಗದು ಗೊತ್ತಿಲ್ಲ. ನನಗೆ ಏನ್ ಕಣ್ಣಿಗೆ ಕಾಣಿಸ್
ಈ ಗಂಟು ಹೇಳಾರ್ನ ಬರ್ತಾರ್ರಿ, ಬಂದು ಏ ತೋಡ್ರಿ ಇಲ್ಲಿ ಗಂಟ ಅದಂತ ಹೇಳ್ತಾರ. ಹೆಂಗ್ ಮಾಡವ? ಹಾ, ಆ ಕಡೆ ಸರ್ತಿ ನೋಡು ಮಂತ್ರ ಓದಾಟಿಗೆ.
ನಾನು ಹೇಳು ಅಂದ್ರೆ ಹೇಳ್ತೀನಿ
ಇಲ್ಲವ, ಈಗ ನನ್ನ ಮಾತು ಕೇಳು, ಲಿಂಗ ತೋರ್ಸನ್ನು ಹೇಳ್ಬೇಕು ಮ್ಯಾಕ್ ಅಂತ ಹೇಳ್ತಾರ ನೋಡು.
ಅಲ್ಲ, ನೀವು ಮುತ್ಯಾರ ಒಂದ್ ನಿಮಿಷ ನೀವು ತೋರ್ಸಂದ್ರ ನಾ ಮುಂದುವರಿತೀನಿ.
ಹಾ,
ನಾನು ಅಲ್ಲ, ನಾ
ತೋರ್ಸ್ಲಕ್ಕೇನ್ರಿ ಮ್ಯಾಕ್ ಹೇಳ್ಬೇಕು ನೋಡ ಅಲ್ಲಿ. ನೀವು ಹಂಗಂದ್ರ ನಂಬಕಲ್ರಿ ಮಂದಿ,
ಈಗ ಅದು ಅದು ಎದ್ದು ಅದು ಇರೋ ಸತ್ಯ ನನಗೇನು ಗೊತ್ತ, ನನಗೆ ಕಾಣಿಸಿದ್ದನ್ನ ಹೇಳ್ತೀನಿ ಅಂತ ಹೇಳಿ.
ಹಂಗ ನಂಬಲ್ರಿ ಸರ್.
ಅದು ಇರಬಹುದು, ಇರ್ಲಿಕ್ಕಿಲ್ಲ.
ಹಂಗಾದ್ರೆ ನೀ ತೋರಿಸ್ತೀನಿ ಅಂತ ಯಾಕೆ ಬಂದಿ?
ಮತ್ತ ಅದನ್ನ ನನಗಿರೋ ಕಣ್ಣಿಗೆ ಕಾಣಿಸಿ ನಾನು
ಹಾ, ಕಣ್ಣಿಗೆ ದುನಿಯಾ ಕಾಣ್ತದ ಬಿಡ, ಅದ ಕಣ್ಣಿಗೆ ಕಾಣತ್ತ ಇದು ಮಾಡ್ತೇನೆ.
ಮುತ್ಯಾರ ಒಂದ್ ನಿಮಿಷ
ಈ ತೋರ್ಸಪ್ಪ, ನಾನು ಬರ್ತೀನಿ ನಡಿ. ಏ ನಡ್ರಿ, ಹೌದಾ?
ಅದೇ ತೋರಿಸ್ತೀನಿ ಅಂತ ಹೇಳ್ತೀನಿ. ನಾ ತೋರ್ಸ್ ಜಾಗ ತೋರಿಸ್ತೀನಿ.
ಹಾ, ಏ
ಹೇ, ನೀ ಮಾತಾಡ್ಬೇಡ ತಡಿ ಸ್ವಲ್ಪ ಸುಮ್ಮನಿರು.
ಸುಮ್ಮನ ಅವನಿಗೆ
ಅದು ಹೇಳ್ಬೇಕು ನಾಲ್ಕು ಲಿಂಗ.
ಏ, ನಾನು ಏನ್ ಹೇಳೋರು
ಈ ಗಂಟು ತೋರಿಸ್ತಾನಪ್ಪ, ಆ ಕಡೆ ಸೇರ್ತಿ ಮಂತ್ರ ಓದ್ತೀನಿ, ಈ ಕಡೆ ಮಂತ್ರ ಓದ್ತೀನಿ ಅಂತ ಹೆಂಗ್ ಮಾಡಿ?
ನನಗೆ ಮಂತ್ರ ಪಿಂತ್ರ ಏನೋ ಗೊತ್ತಿಲ್ಲ, ನನಗ್ ಗೊತ್ತಿರೋದು ಇಷ್ಟೇ.
ಹಾ, ಏ
ನೀವು ದೈವ ಎಲ್ಲ ಒಪ್ಕೊಂಡ್ರೆ ಮಾತ್ರ
ಈಗ ದೈವ ಒಪ್ಪುತ್ತದ, ನೀನು ಅಲ್ಲಿ ನಿಂತಿಂದ ಹೇಳ್ಬೇಕು, ಲಿಂಗ ತಾನೇ ಹೇಳ್ಬೇಕು. ನಾ ದೈವನ ಓದ್ತೀನಿ, ನಾನು ಬರ್ತೀನಿ.
ಅದ
ಏ ನಾ ಬರ್ತೀನಿ, ಸದ್ಯ ಬಂದೆ.
ನನಗೆ ನನಗೆ ಆಸಕ್ತಿ ಇಲ್ಲ.
ಏ ಆಸಕ್ತಿ ಇಲ್ಲ ಯಾಕೆ ಬಂದಿ?
ನಾನು ಅದೇ ನಾ ತೋರಿಸ್ತೀನಿ ಅಂತ ಹೇಳಿಲ್ಲ ಅವ್ರಿಗೆ.
ಏ ಏನ್?
ಸುಳ್ಳು ಹೇಳಲ್ಲ, ನಾನು ಹೇಳುವುದು ಎಲ್ಲ ಸತ್ಯ ಎಂದು ಹೇಳಿ ಸಾರ್ವಜನಿಕರಿಗೆ ತಪ್ಪು ಸಂದೇಶ ನೀಡಿ ಗ್ರಾಮಸ್ಥರ ಮನಸ್ಸಿಗೆ ಅಶಾಂತಿ ಉಂಟು ಮಾಡುವ ಕೆಲಸ ಮಾಡಿದ್ದಾರೆ ಎಂದು ನಗನೂರು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಸುಳ್ಳು ಸುದ್ದಿ ಮಾಧ್ಯಮಗಳಲ್ಲಿ ಹೇಳಿಕೆ ನೀಡಿ ಜನರಿಗೆ ಯಾಮಾರಿಸುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಜನರು ಛೀಮಾರಿ ಹಾಕುತ್ತಿದ್ದಾರೆ. ಆದ್ದರಿಂದ ಇಂತಹ ನಾಲಾಯಕ್ ಫಿರೋಜ್ ಬಿಎಸ್ ಅವರು ಯಾವ ಊರಿನಲ್ಲಿ ಲಿಂಗ ಪ್ರತ್ಯಕ್ಷ ಆಗುತ್ತದೆ ಎಂದು ಹೇಳಿದರೂ ಜನರು ನಂಬಬೇಡಿ ಎಂದು ನಗನೂರಿನ ದೈವಶಕ್ತಿಯಾದ ಶ್ರೀ ಕಂಡಪ್ಪ ತಾತನವರು ಗ್ರಾಮಸ್ಥರಿಗೆ ಮನವರಿಕೆ ಮಾಡಿದರು.
ಸುಳ್ಳು ಹೇಳಿ ಹೊಟ್ಟೆ ತುಂಬಿಸಿಕೊಳ್ಳಲು ಯಾವುದೋ ಒಂದು ದಾರಿ ಹುಡುಕುವ ಪ್ರಯತ್ನ ಮಾಡುತ್ತಾರೆ. ಇಂತಹ ವ್ಯಕ್ತಿಗಳ ಮಾತಿಗೆ ಯಾರು ನಂಬಬೇಡಿ ಎಂದು ಹೇಳಿದರು. ಮುಂದಿನ ನ್ಯೂಸ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ VivaNews dot live ಅಥವಾ V news dot co dot in. ಧನ್ಯವಾದ.